ಹೋರಾಟ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ರು. ಆ ಸಂವಿಧಾನ ಬರಿಬೇಕಾದ್ರೆ ಅವರ ಕಷ್ಟ, ಅವರ ಸಾಂಸಾರಿಕ ಜೀವನವನ್ನ ಬಲಿಗೊತ್ತಿ ತ್ಯಾಗ ಮಾಡಿ ದೇಶಕ್ಕೆ ಅಮೂಲ್ಯವಾದಂತಹ ಕೊಡುಗೆಯನ್ನು ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೆ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ, ಸಂವಿಧಾನ ಶಿಲ್ಪಿ ಅಂತ ಒಂದು ಪದಾನ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ಸಾಧಾರಣ ಅಲ್ಲ. ಒಂದು ಕಲ್ಲನ್ನ ಕೆತ್ತಿ ವಿಗ್ರಹ ಮಾಡ್ತಕ್ಕಂಥವ್ರು ಶಿಲ್ಪಿ. ಅಂತ ಒಂದು ಅಮೂಲ್ಯವಾದಂತ ಭಾರತ ದೇಶದ ಸಂವಿಧಾನವನ್ನ ಆ ಒಂದು ಕೆತ್ತನೆ ಮಾಡಿದಂತ ಯಾರಾದ್ರೂ ಮಹಾನ್ ವ್ಯಕ್ತಿ ಇದಾರಂದ್ರೆ ಇದು ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೋಸ್ಕರ ನಾವು ಸಂವಿಧಾನ ಶಿಲ್ಪಿ ಅಂತ ಕರಿತೀವಿ. ಅದಾದ ಮೇಲೆ ಭಾರತ ದೇಶದಲ್ಲಿ ಅವರಿಗೆ ಭಾರತ ರತ್ನವನ್ನು ಕೊಡ್ತಾರೆ. ಈ ವಿಶ್ವದಲ್ಲಿ ಅಮೂಲ್ಯವಾದಂತ ಯಾವ್ದಾದ್ರು ಪದಕ ಇದೆ ಅಂದ್ರೆ ಅದು ಭಾರತ ರತ್ನ. ಅಂತ ಒಂದು ಭಾರತ ರತ್ನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾರೆ. ಇವತ್ತು ನಾವೆಲ್ಲರೂ ನಮ್ಮ ಶಿಕ್ಷಕರು ಹೇಳಿದಂಗೆ ಇವತ್ತು ನಮಗೆ ಯಾವುದೇ ಸರ್ಕಾರದ ಯೋಜನೆಗಳು, ಸರ್ಕಾರದ ಸೌಲಭ್ಯಗಳು ಇಡೀ ದೇಶದಲ್ಲಿ ಸಿಗ್ತಾ ಇದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ, ನೀಡಿದಂತ ಒಂದು ರತ್ನ. ಅಂತ ಒಂದು ಕೊಡುಗೆಯಲ್ಲಿ ನಾವು ಇವತ್ತೆಲ್ಲರೂ ಬದುಕ್ತಾ ಇದ್ದೀವಿ. ಜೊತೆಗೆ ಈ ದೇಶದಲ್ಲಿ ಮಹಿಳಾ ಮತದಾನದ ಹಕ್ಕು, ಮಹಿಳೆಯರಿಗೆ ಮೀಸಲಾತಿ ಕೊಡ್ತಕ್ಕಂಥ ಹಕ್ಕು, ಮಹಿಳೆಯರಿಗೆ ಸಮಾನತೆ ಕೊಡ್ತಕ್ಕಂಥ ಯಾರು ಪ್ರತಿಪಾದಿಸಿ ಹೋರಾಟ ಮಾಡಿದಂತ ಯಾರಾದ್ರೂ ಮೊಟ್ಟ ಮೊದಲಲ್ಲಿ ಈ ದೇಶದಲ್ಲಿ ಅಂತ ಒಂದು ಅಂಬೇಡ್ಕರ್ ಅವರನ್ನು ನಾವು ದಿನನಿತ್ಯ ನಾವು ಅವರ ಆದರ್ಶಗಳನ್ನ ನಾವು ಮೈಗೂಡಿಸ್ಕೋಬೇಕು. ಯಾಕಂದ್ರೆ ಏನಾಗಿದೆ ಈಗ ಪ್ರಪಂಚದ ವ್ಯವಹಾರದಲ್ಲಿ ಅಂಬೇಡ್ಕರ್ ಅಂದ್ರೆ ದಲಿತರು, ಪರಿಶಿಷ್ಟ ಜಾತಿ ಸೇರಿದವರು ಅಂತ ಆಗ್ಬಿಟ್ಟಿದೆ. ಹುಟ್ಟಿರ್ಬೋದು ಆದ್ರೆ ಆದ್ರೆ ಬದುಕನ್ನ ಅವರು ಪರಿಶಿಷ್ಟರಾಗಿ, ಹಿಂದುಳಿದ ವರ್ಗದವರು ದಲಿತರಾಗಿ ಬದುಕನ್ನು ಕಳೆಯಲಿಲ್ಲ. ಭಾರತ ದೇಶದ ಪ್ರಜೆಯಾಗಿ ಬದುಕನ್ನು ಕಳೆದ್ರು. ಅಂತ ಒಬ್ಬ ಮಹಾ ನಾಯಕರನ್ನು ನಾವು ದಿನನಿತ್ಯ ಸ್ಮರಿಸಬೇಕು. ಜೊತೆಗೆ ಅವರ ಆದರ್ಶಗಳನ್ನು ನಮ್ಮ ಜೊತೆ ಕೂಡ ಮೈಗೂಡಿಸ್ಕೋಬೇಕು. ಇವತ್ತು ನಾನು ನಾನು ಹೇಳೋದು ಇಷ್ಟೇ, ನನ್ನ ಆತ್ಮೀಯ ಬಂಧುಗಳಲ್ಲಿ ನನಗೆ ಬಡತನ ಇರ್ಬೋದು, ಆದ್ರೆ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಬಡತನ ಇಲ್ಲ, ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಬಡತನ ಇಲ್ಲ. ವಿದ್ಯಾಭ್ಯಾಸ ಇದೆಯಲ್ಲ, ವಿದ್ಯೆ ಇದೆಯಲ್ಲ, ಅದು ನಮಗೆ ಜೀವನವನ್ನ ಕೊಡ್ತಕ್ಕಂಥದ್ದು, ಮತ್ತು ಬದುಕಿ ದಾರಿಯನ್ನು ಕೊಡ್ತಕ್ಕಂಥದ್ದು ವಿದ್ಯಾಭ್ಯಾಸ. ಅದಕ್ಕೆ ನಾವು ಮೊದಲ ಆದ್ಯತೆ ಕೊಡ್ಬೇಕಾಗಿರೋದು ವಿದ್ಯಾಭ್ಯಾಸಕ್ಕೆ. ಆ ವಿದ್ಯೆ ಇದೆಯಲ್ಲ ನಮಗೆ ಉದ್ಯೋಗನ ಕೊಡ್ತದೆ. ವಿದ್ಯೆ ಅಂತಕ್ಕಂಥ ಉದ್ಯೋಗ ಕೊಡ್ತಕ್ಕಂಥದ್ದು. ದಯಮಾಡಿ ಎಲ್ಲರೂ ಉದ್ಯೋಗಕ್ಕೆ ಹೆಚ್ಚು ಆದ್ಯತೆ ಕೊಡಿ, ಶಿಕ್ಷಣಕ್ಕೆ ಆದ್ಯತೆ ಕೊಡಿ. ಜೊತೆಗೆ ನಮ್ಮ ಇರ್ತಕ್ಕಂಥ ಮುಂದಿನ ಪೀಳಿಗೆಗೆ ನಾವು ಉನ್ನತವಾದಂತಹ ಶಿಕ್ಷಣ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಗೆ ನಾವು ಹೋಗ್ಬೇಕು. ಇಲ್ಲ ಅಂದ್ರೆ ಶಿಕ್ಷಣ ಇಲ್ಲ ಅಂದ್ರೆ ಯಾರಿಗೂ ಬದುಕಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಹಿಂದೆ ಎಷ್ಟೊಂದು ಮೂಢನಂಬಿಕೆಗಳು, ಅವಿದ್ಯಾವಂತರಾಗಿ ನೌಕರಿ ಇರ್ಲಿಲ್ಲ, ಅವಿದ್ಯಾವಂತರಾಗಿ ನೌಕರಿ ಇಲ್ಲ, ಇವತ್ತು ವಿದ್ಯಾವಂತರಾದ್ರೂ ನೌಕರಿ ಸಿಗ್ತಾ ಇಲ್ಲ. ಇದಕ್ಕೆ ಯಾಕೆ ಕಾರಣ? ಜನಸಂಖ್ಯೆ ಸ್ಫೋಟ, ಜನಸಂಖ್ಯೆ ಹೆಚ್ಚಳ. ಇವತ್ತು ನೂರ ಮೂವತ್ತು ಕೋಟಿ ಭಾರತ ದೇಶದಲ್ಲಿ ಜನಸಂಖ್ಯೆ ಹೊಂದಿದ್ದೀವಿ. ಅದೇ ಸ್ವತಂತ್ರ ಪೂರ್ವದಲ್ಲಿ ಮೂವತ್ತೈದು ಕೋಟಿ ಜನಸಂಖ್ಯೆ ಇತ್ತು, ಇವತ್ತು ಮೂರು ಕೋಟಿ ಜಾಸ್ತಿ ಆಗಿದೆ.
ದಯಮಾಡಿ ಎಲ್ಲರೂ ಅವರ ಶಿಕ್ಷಣ ಏನಿದೆ ಆ ಶಿಕ್ಷಣಕ್ಕೆ ಒತ್ತು ಕೊಡಿ. ನಮ್ಮ ಇವರು ಹೇಳಿದ್ರು, ನಮ್ಮ ಶಿಕ್ಷಕರು, ಶಿಕ್ಷಣ ಅಂತಕ್ಕಂಥದ್ದು ಸಂಘಟನೆ ಮಾಡ್ಬೋದು. ಶಿಕ್ಷಣ ಇದ್ರೆ, ಆ ಸಂಘಟನೆ ಇದ್ರೆ ನಾವು ಹೋರಾಟ ಮಾಡೋದು ಯಾವುದು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ಬೋದು, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಬೋದು. ಅಂತ ಒಂದು ಹೋರಾಟವನ್ನು ನಾವು ಮೈಗೂಡಿಸ್ಕೋಬೇಕು. ಇದು ನಮ್ಮಲ್ಲೆಲ್ಲ ಇರ್ತಕ್ಕಂಥದ್ದು ಈ ಬ್ಲಡ್ ಏನಿದೆ, ರಕ್ತ ಏನಿದೆ, ಇದು ಭಾರತ ದೇಶದ ರಕ್ತ. ಡಾಕ್ಟರ್ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಡಿದಂತ, ದಾನ ಮಾಡಿದಂತ, ದಾನ ಹೇಳಿದಂತ ಒಂದು ನಮ್ಮ ರಕ್ತದಲ್ಲಿದೆ. ಈ ನಾವು ಭಾರತ ದೇಶದ ಪ್ರಜೆಗಳು ಎಲ್ಲರೂ ಒಂದು ಅಂಬೇಡ್ಕರ್ ಜಯಂತಿಯನ್ನ ಸಡಗರ ಸಂಭ್ರಮದ ಆಚರಣೆ ಮಾಡಿದ್ದಾದ್ರೆ ನಮ್ಮ ಆತ್ಮಕ್ಕೂ ಶಾಂತಿ ಸಿಗ್ತದೆ, ಈ ದೇಶದ ಪ್ರಜೆಗಳಿಗೂ ಒಂದು ಮನಃಶಾಂತಿ ಸಿಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆಯನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿದ್ದೀರಿ. ದಯಮಾಡಿ ಎಲ್ಲರೂ ಮುಂದಿನ ದಿನಗಳಲ್ಲಿ ಮುಂದೆ ನಡೀತಕ್ಕಂಥ ನಮ್ಮ ಪೀಳಿಗೆಗೆ ಶಿಕ್ಷಣವನ್ನು ಕೊಡಿ, ಜೊತೆಗೆ ಸಮಾನತೆಯನ್ನ ಕೊಡಿ, ಜೊತೆಗೆ ಸಮಾನತೆ ಬದುಕನ್ನ ಕೊಡಿ. ಉದ್ಯೋಗದಲ್ಲಿ ಇರ್ಬೋದು, ಶಿಕ್ಷಣದಲ್ಲಿ ಯಾವ್ದಾದ್ರು ಮೀಸಲಾತಿ ಸಿಕ್ಕಿದೆ ಅಂದ್ರೆ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರ ಕೊಡುಗೆ ಅಂತ ನಾನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡುತ್ತಾ ಎಲ್ಲರಿಗೂ ಈ ಮಾಲಾರ್ಪಣೆ ಸಂದರ್ಭದಲ್ಲಿ ಬಂದು ಭಾಗವಹಿಸಿ ಈ ಸ್ನೇಹಿತರೆ, ಎಲ್ಲರಿಗೂ ನಾನು ಆತ್ಮೀಯವಾದಂತಹ ಪ್ರೀತಿಯ ಅಭಿನಂದನೆಗಳು, ಧನ್ಯವಾದಗಳು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ದಿನ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದಲ್ಲಿದ್ದಂತ ಜನಸಂಖ್ಯೆಗೂ ಅವತ್ತಿದ್ದಂತ ಮಾನವೀಯ ದೌರ್ಜನ್ಯಗಳು ನಡ್ತಕ್ಕಂಥ ನೆನಪಾಡ್ಕೊಂಡ್ರೆ ಇದಕ್ಕೆ ಸಾಕ್ಷಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ. ನಾವು ಅವ್ರನ್ನೇ ಸಾಕ್ಷಿ ತಗೋಬೇಕಾಗ್ತದೆ. ಅಂತ ಒಂದು ನೋವನ್ನ ಅನುಭವಿಸತಕ್ಕಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವತ್ತು ಭಾರತ ದೇಶಕ್ಕೆ ಕಾನೂನು ವ್ಯವಸ್ಥೆ ಇರಲಿಲ್ಲ. ಅವತ್ತಿದ್ದಂತ ವ್ಯವಸ್ಥೆ ಬ್ರಿಟಿಷರ ಆಳ್ವಿಕೆ ಇತ್ತು. ಅಂತ ಒಂದು ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತೀಯರ ಮೇಲೆ, ದಲಿತರ ಮೇಲೆ, ಮಹಿಳೆಯರ ಮೇಲೆ ಸಾಮೂಹಿಕ ದೌರ್ಜನ್ಯ ನಡೀತಾ ಇತ್ತು. ಅದನ್ನು ಅರಿತಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಭಾರತ ದೇಶಕ್ಕೆ ಕಾನೂನು ಕೊಡ.